ಹಾಯ್ ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಬೆಂಗಳೂರಿನಲ್ಲಿರೋ Visweswaray museumನ ನೋಡ್ಕೊಂಬರೋಣ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. Visweswaray museumನ ಒಳಗಡೆ ನಾವು ಹೋದಾಗ ಮೊದಲು ನಮಗೆ ಕಾಣಸಿಗುವುದೇ ಈ ಭಯಂಕರವಾದ ಗಾಡ್ಜಿಲಾ. ಮೊದಲನೇದಾಗಿ ವಿಮಾನವನ್ನು ಕಂಡುಹಿಡಿದಾಗ ಆ ವಿಮಾನ ಈ ರೀತಿಯಾಗಿತ್ತು. ನೀವೀಗ ನೋಡ್ತಾ ಇರೋದೇ ಈ ವಿಮಾನವಾಗಿದೆ. ವಿಮಾನವನ್ನು ಓಡಿಸುವ ಬಗ್ಗೆ ಬಹಳ ರೋಚಕವಾಗಿತ್ತು. ನೀವು ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ. ಆಗಲೇ ನಾವು ನೋಡಿದ್ವಲ್ಲ ವಿಮಾನ, ಆ ವಿಮಾನದ ಸಂಪೂರ್ಣವಾದ ಮಾಹಿತಿ ಇದಾಗಿದೆ. ವಿಮಾನವನ್ನು ಆವಿಷ್ಕಾರ ಮಾಡಿದಂತಹ ವಿಜ್ಞಾನಿಗಳಿಗೆ ನಮ್ಮದೊಂದು ಸಲ್ಯೂಟ್ ಇರಲಿ. ಇಲ್ಲಿ ನೀವು ಮೂರನೇ ವರ್ಗದ ಸನ್ನೆಗಳು ಮತ್ತು ಎರಡನೇ ವರ್ಗದ ಸನ್ನೆಗಳು ಮತ್ತು ಒಂದನೇ ವರ್ಗದ ಸನ್ನೆಯನ್ನು ನೀವು ಇಲ್ಲಿ ಕಾಣಬಹುದಾಗಿದೆ. ಅದೇ ರೀತಿ ನೀವು ವಿಧ ವಿಧವಾದ ಕ್ಲ್ಯಾಂಪ್ಗಳನ್ನು ಈ ಚಿತ್ರಣದಲ್ಲಿ ನೋಡಬಹುದಾಗಿದೆ. ವಿಧ ವಿಧವಾದ ಮತ್ತು ಅತ್ಯದ್ಭುತವಾದ ಮೆಕ್ಯಾನಿಸಮ್ಗಳನ್ನು ನೀವು ಇಲ್ಲಿ ನೋಡಬಹುದಾಗಿದೆ. ಇದಾದ ಮೇಲೆ ನಮಗೆ ಕಾಣಸಿಗುವುದೇ ಚೈನ್ ಡ್ರೈವ್ನ ಅತ್ಯದ್ಭುತವಾದ ದೃಶ್ಯಗಳು ಮತ್ತು ಬೆಲ್ಟ್ ಡ್ರೈವ್ನ ಅತ್ಯದ್ಭುತವಾದ ದೃಶ್ಯಗಳನ್ನು ಇಲ್ಲಿ ನೋಡಬಹುದಾಗಿದೆ. ಈ ಜೆನೆವಾ ವೀಲನ್ನು ಯಾವುದಕ್ಕೋಸ್ಕರ ಬಳಸ್ತಾರೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಂತರದಲ್ಲಿ ವಿಧ ವಿಧವಾದ ಮೆಕ್ಯಾನಿಸಮ್ಗಳ ಸಂಗ್ರಹಣ ಇಲ್ಲಿ ನೋಡಬಹುದಾಗಿದೆ. ಇದರ ನಂತರ ನಮಗೆ ಸಿಗುವುದೇ ವಿಧ ವಿಧವಾದ ಗೇರ್ಸ್ಗಳ ಚಿತ್ರ. ವೀಕ್ಷಕರೇ, ಇದೇನಂತ ಗೊತ್ತಾಗಬೇಕಾದ್ರೆ ಇದನ್ನು ಮ್ಯೂಸಿಯಂನಲ್ಲೇ ಹೋಗಿ ನೋಡಬೇಕು. ಇದನ್ನು ಒಂದ್ಸಾರಿ ನೋಡ್ಕೊಂಬನ್ನಿ.
ಸ್ಯಾಂಟಿನಲ್ ವೆಗಾನ್ ಎಂಬ ಹಳೆಯ ಲಾರಿ ಮತ್ತು ಆಯಿಲ್ ಇಂಜನ್ಗಳ ಸಂಗ್ರಹವೇ ಇಲ್ಲಿ ನೋಡಲು ಸಿಗುತ್ತದೆ. ವೀಕ್ಷಕರೇ, ನೀವೀಗ ಒಂದನೆಯ ಪಾರ್ಟ್ ವಿಡಿಯೋವನ್ನು ನೋಡಿದ್ದೀರಿ ಮತ್ತು ಎರಡನೆಯದು 3 ಮತ್ತು 4 ಪಾರ್ಟ್ಗಳ ವಿಡಿಯೋವನ್ನು ನೀವು ನೋಡಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಾನು ಮಾಡೋ ಪ್ರತಿಯೊಂದು ವಿಡಿಯೋವನ್ನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಪಾರ್ಟ್ 2ನಲ್ಲಿ ಸಿಗೋಣ.